ಏನಿಲ್ಲ ಅಣ್ಣ, ಇಲ್ಲಿ ಕಂಪ್ನಿಲಿ ಡ್ಯೂಟಿ ಮಾಡ್ತಿದ್ದೆ, ಮಾರ್ಗನ್ ಸ್ಟ್ಯಾನ್ಲಿ ಅನ್ಬಿಟ್ಟು.
ಹ್ಮ್.
ಅಲ್ಲಿ ದುಡ್ಡು ಈಗ ಒಂದ ನವೆಂಬರ್ ಇಂದ ದುಡ್ಡು ಕಟ್ ಮಾಡ್ತಾರೆ ಎಂಟೆಂಟು ಸಾವಿರ.
ಓಕೆ.
ಆ, ಅದನ್ನ ಇವಾಗ ನಾನಲ್ಲಿ ಡ್ಯೂಟಿನೂ ಬಿಟ್ಬಿಟ್ಟೆ ಕೆಲ್ಸಕ್ಕೆ.
ಹ್ಮ್.
ಈಗ ಅದನ್ನ ಇವ್ರಲ್ಲಿ ಆಫೀಸಿಗೆ ಏನ್ ಕಟ್ ಮಾಡ್ತಾ ಇದೀರಾ ಅಂತ ಕೇಳಕ್ ಬಂದೆ.
ಹ್ಮ್.
ಅವ್ರೇನ್ ಹೇಳ್ತಾರೆ ಗೊತ್ತಾ, ಅಲ್ಲಿ ಪ್ಯಾಕೇಜ್ ಅಣ್ಣ ಇದ್ದಿದ್ದು ಒಂದ್ ಲಕ್ಷ ಐದ್ ಸಾವಿರ ಪ್ಯಾಕೇಜ್ ಅಂತ ಹೇಳಿದ್ದು ಇನೋವಾ ಕ್ರಿಸ್ಟಾ.
ಹ್ಮ್. ಹ್ಮ್.
ನಾನೂರ ಅರವತ್ ಗಾಡಿನ ನಾನೂರ ಐವತ್ ಗಾಡಿನ ಐತಣ್ಣ ಟೋಟಲ್.
ಹ್ಮ್.
ನಾಲ್ಕು ಟ್ರಾವೆಲ್ಸ್ ಇದೆ ಅದ್ರಲ್ಲಿ.
ಹ್ಮ್.
ನಮ್ದು ಮೈನ್ ವೆಂಡರ್ ಬಂದ್ಬಿಟ್ಟು ವಿ ಟಿ ಟಿ. ನಾನು ಅದೇ ವೇಟಿ ಅದೇ ವೆಂಡರ್ ಅಲ್ಲೇ ಡ್ಯೂಟಿ ಮಾಡ್ತಿದ್ದೆ ಅಣ್ಣ.
ಹ್ಮ್.
ನಮ್ಗೆ ಹನ್ನೆರಡು ಅವರ್ ಡ್ಯೂಟಿ ಹೇಳಿರೋದು.
ಹ್ಮ್.
ಎವ್ರಿ ಡೇ ಹದಿನಾರು ಅವರ್ ಡ್ಯೂಟಿ.
ಹ್ಮ್.
ಪ್ಲಸ್ ಈಗ ಇಲ್ಲಿ ದುಡ್ಡು ಯಾಕೆ ಕಟ್ ಮಾಡ್ತಾ ಇದೀರಾ ಅಂತ ಕೇಳಕ್ ಬಂದ್ರೆ,
ಹ್ಮ್.
ಮೂರ್ ಸಾವಿರ ಕಿಲೋಮೀಟರ್ ನಾವ್ ಹೇಳಿರೋದು, ನೀವು ಮೂರ್ ಸಾವಿರ ಕಿಲೋಮೀಟರ್ ಓಡ್ಸಿಲ್ಲ, ಕಂಪ್ನಿ ನಮ್ಗೆ ಕಮ್ಮಿ ಕೊಡ್ತಾ ಇದೆ, ಅದಕ್ಕೆ ನಾನ್ ನಿಮಗ್ ಕಮ್ಮಿ ಕೊಡ್ತಾ ಇದೀನಿ ಅಂತ ಇವ್ರು ಹೇಳ್ತಾವ್ರೆ.
ಹ್ಮ್. ಹ್ಮ್.
ಇಲ್ಲಿ ಅಲ್ಲಿ ಟ್ರಾವೆಲ್ಸ್ ಅಲ್ಲಿ.
ಹ್ಮ್.
ಇಲ್ಲಿ ಬಾಸ್ ಹತ್ರ ಮಾತಾಡಕ್ಕೆ ಬಿಡ್ತಾ ಇಲ್ಲ ಇಲ್ಲಿ ಮ್ಯಾನೇಜರ್ಗಳು ಇಬ್ರು.
ಹ್ಮ್.
ಬಾಸ್ ಹತ್ರ ಮೀಟ್ ಮಾಡಕ್ಕೆ ಬಿಡ್ತಾ ಇಲ್ಲ ನನ್ನ, ಬರೀ ಇವರೇ ಬರ್ತಾರೆ.
Okay. ಓಕೆ.
ಇವರೇ ಅವ್ರ ಮೇಡಮ್ ಒಬ್ರು. ಅಣ್ಣ, ಒಂದೇ ಒಂದ್ ನಿಮಿಷ ಅಣ್ಣ, ಕಟ್ ಮಾಡ್ಬಿಡಿ ಪ್ಲೀಸ್, ಆಫೀಸಿಂದ ಫೋನ್ ಮಾಡ್ತಾರೆ.
The person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को होल्ड पर रखा है। कृपया लाइन पर बने रहें। The person you are speaking with has put your call on hold. Please stay on the line.
ನೀವು ಮಾತ
ಅಣ್ಣ.
ಹ್ಮ್, ಹೇಳಿ.
ಈಗ ಅದನ್ನ ಕೇಳಕ್ ಬಂದೆ ಅಣ್ಣ.
ಹ್ಮ್.
ರೂಲ್ಸ್ ಅಂದ್ರೆ ಸಿಕ್ಕಾಪಟ್ಟೆ ರೂಲ್ಸ್ ಅಣ್ಣ.
ಹ್ಮ್.
ಗಾಡಿ ಯಾರೇ ಬಂದು ಟಚ್ ಮಾಡ್ರು ನಾವ್ ಯಾರ ಜೊತೆನೂ ಮಾತಾಡಂಗಿಲ್ಲ. ಯಾವನೇ ಬಂದ್ ಬೈದ್ಬಿಟ್ಟು ಹೋದ್ರು ನಾವ್ ಯಾರ ಗ್ಲಾಸ್ ಡೌನ್ ಮಾಡಂಗೆ ಇಲ್ಲ.
ಹ್ಮ್.
ನಮ್ಗಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಅಣ್ಣ. ಪ್ಲಸ್ ಕುಡಿಯೋ ನೀರಿಲ್ಲ, ಟಾಯ್ಲೆಟ್ ಇಲ್ಲ.
ಹ್ಮ್.
ಇವೆಲ್ಲ ಇವ್ರಿಗೆ ನಮ್ದು ನಮ್ ಡ್ರೈವರ್ಗಳ ಬಗ್ಗೆ ಇವ್ರಿಗೇನು ಕೇರ್ ಇಲ್ಲ ಅಣ್ಣ. ಇವ್ರಿಗೇನ್ ಮೈನ್ ಗಾಡಿ ನೀಟ್ ಅಂಡ್ ಕ್ಲೀನ್ ಆಗಿರ್ಬೇಕು, ಗಾಡಿ ಒಂದು ಚೂರು ಸ್ಕ್ರಾಚ್ ಇರಂಗಿಲ್ಲ, ಸ್ಕ್ರಾಚ್ ಆದ್ರೂ ನೆಕ್ಸ್ಟ್ ವರ್ಕೆ ಮಾಡಿಸ್ಬೇಕು.
ಹ್ಮ್.
ಗಾಡಿ ಎಲ್ಲೇ ಆಕ್ಸಿಡೆಂಟ್ ಆದ್ರೂ ಇವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಕೆಳಗೆ ಇಳಿಯಂಗೆ ಇಲ್ಲ.
ಹ್ಮ್.
ಇವ್ರಿಗೆ ಇನ್ಫಾರ್ಮ್ ಮಾಡ್ಬಿಟ್ಟು ನಾವ್ ಕೆಳಗೆ ಇಳಿಬೇಕು.
ಹ್ಮ್.
ಗಾಡಿಗಳು ಸುಮಾರು ಗಾಡಿಗಳು ಡ್ಯಾಮೇಜು.
ಹ್ಮ್.
ಪ್ಲಸ್ ಅಣ್ಣ ಹದಿನಾರು ಅವರ್ ಡ್ಯೂಟಿ ಮಾಡಿಸ್ತಾರೆ.
ಹ್ಮ್.
ನಾನ್ ಎರಡ್ ವರ್ಷ ಆಯ್ತು ಅಣ್ಣ ಕಂಪ್ನಿಗೆ ಹೋಗಿ, ಮೂರ್ ಮೂರೇ ಡ್ಯೂಟಿ ಮಾಡ್ಸವ್ರ ಅಣ್ಣ, ಎಲ್ಲೋ ಅಪರೂಪಕ್ಕೆ ನಾಲ್ಕು ಡ್ಯೂಟಿ ಮಾಡ್ಸವ್ರೆ, ಅವರ್ ಮಾತ್ರ ಹದಿನಾರು ಅವರ್ ಆಗ್ತಾ ಇದೆ ಅಣ್ಣ.
ಹ್ಮ್ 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 ಹ್ಮ್.
ಮನೆಯಿಂದ ಮನೆಗೆ ಡ್ಯೂಟಿಗಳು ಕೊಡಲ್ಲ. ಈ ಗೊಲ್ರಟ್ಟಿಲಿರೋರ್ಗೆಲ್ಲ ಬೆಳ್ಳಂದೂರ್ ಪಿಕಪ್ ಹಾಕೋದು, ಡ್ರಾಪ್ ಗಳೆಲ್ಲ ಈ ಕಡೆ ಹಾಕೋದು, ಈ ಬೆ- ಇದು ಹೆಬ್ಬಾಳ, ಕೊಡಿಗೆಹಳ್ಳಿ ಈ ತರ ಡ್ರಾಪ್ ಹಾಕೋದು, ಮನೆಗೆ ಹೋಗು ಅನ್ನೋದು.
ಹ್ಮ್.
ಅದು ಏನು ನೈಟ್ ಅಲ್ಲಿ ಹನ್ನೊಂದ್ ಗಂಟೆ ಲಾಗಿನ್ ಇದ್ರೆ ಹತ್ತು ಕಾಲ್ಗೆ ಹಾಕ್ತಾರಣ್ಣ.
ಹ್ಮ್.
ಅದು ಆ ರೂಲ್ಸ್ ಅಲ್ಲಿ ಇವ್ರು ಇವ್ರು ಮಾಡಿಸ್ತಾ ಇರೋ ಡ್ಯೂಟಿನ. ನಾನ್ ಕೇಳಕ್ ಬಂದ್ರೆ ಇವ್ರು ಹೇಳ್ತಾ ಇರೋದು ಒಂದೇ, ನಮ್ಗೆ ಕಂಪ್ನಿ ಕಮ್ಮಿ ಪೇ ಮಾಡ್ತಾ ಇದೆ, ನಾವು ಅದಕ್ಕೆ ಕಟ್ ಮಾಡ್ತಾ ಇದೀವಿ ಅಂತ ಇವ್ರು ಹೇಳ್ತಾವ್ರೆ. ನಾನು ಪ್ಯಾಕೇಜ್ ಗಾಡಿ ತಗೊಂಡ್ಮೇಲೆ ಗಾಡಿ ಎಲ್ಲಾರು ಆಚೆ ಕಳ್ಸಿದೀರಾ? ಇಲ್ಲ ತಾನೆ. ಗಾಡಿ ಪಾರ್ಕಿಂಗ್ ಅಲ್ಲೇ ಇರ್ಬೇಕಣ್ಣ, ಗಾಡಿ ಆಚೆ ಎತ್ಕೊ ಹೋಗಂಗೆ ಇಲ್ಲ.
ಡ್ಯೂಟಿ ಮುಗಿದ್ಮೇಲೂ ಗಾಡಿ ಮನೆ ತವೇ ಹೋಗಿ ಲಾಗೌಟ್ ಆಗ್ಬೇಕು, ಗಾಡಿ ಮತ್ತೆ ಯೂಸ್ ಮಾಡಂಗಿಲ್ಲ, ಮುಟ್ಟಂಗಿಲ್ಲ ಗಾಡಿನ, ನಮ್ ಪರ್ಸನಲ್ ಯೂಸ್ ಮಾಡಂಗಿಲ್ಲ.
ಹ್ಮ್
ಎಲ್ಲ ಹೋದ್ರು ಇವ್ರಿಗೆ ಇನ್ಫಾರ್ಮ್ ಮಾಡೇ ಹೋಗ್ಬೇಕು, ಹಿಂಗ್ ಗಾಡಿ ಎತ್ಕೊ ಹೋಗ್ತಾ ಇದೀನಿ ಅಂತ.
ಒಂದ್ ನಿಮಿಷ ಇರಪ್ಪ, ನಿಂದು ಡಿ ಸಿ ಒ ಸ್ಕೀಮ್ ಗಾಡಿ ಏನಪ್ಪಾ?
D C O scheme D C O ಅಣ್ಣ, ನಂದು ಅಟ್ಯಾಚ್ ಗಾಡಿ.
ಹ್ಮ್ ಅಟ್ಯಾಚ್ ಗಾಡಿಗೆ ಎಲ್ಲೂ ಎತ್ಕೊಂಡು ಹೋಗದೆ ಇರೋ ರೀತಿಲೂ ಕೂಡ ಇವ್ರ ಹತ್ರನೇ ಪರ್ಮಿಷನ್ ಇರ್ಬೇಕು.
ಹೌದು ಹೌದಣ್ಣ, ನಂದು ಅಟ್ಯಾಚ್ ಗಾಡಿ. ನನ್ನ ಅವರು ಡಿ ಸಿ ಓನು ನೂರ ಇಪ್ಪತ್ ಗಾಡಿ ಇದೆ.
ಹ್ಮ್ ಸರಿ ಆಯ್ತು, ಹೇಳಿ ಹೇಳು.
ಹಿಂಗ್ ಇದಾಯ್ತಣ್ಣ. ಈಗ ಬಂದ್ ಕೇಳಿದ್ಕೆ ಕಂಪ್ನಿ ಕಮ್ಮಿ ಪೇ ಮಾಡ್ತಾವ್ರೆ ಅಂತ ಇವ್ರು ಹೇಳ್ತಾವ್ರೆ.
ಹ್ಮ್
ಅದನ್ನೆಲ್ಲ ನಾನು ವಿಡಿಯೋ ಮಾಡ್ಕೊ ಬಂದೆ ಅಣ್ಣ.
ಹ್ಮ್
ಅವ್ರು ಮಾತಾಡಿದೆಲ್ಲ ವಿಡಿಯೋ ಮಾಡ್ಕೊಂಡ್ ಬಂದೆ ನಾನು.
ಹ್ಮ್
ಸರಿ ಬಿಡಿ, ಕಂಪ್ನಿ ತಾನೇ ಪೇ ಮಾಡ್ತಾ ಇರೋದು, ನನ್ ಕಂಪ್ನಿಗೆ ಮೇಲ್ ಹಾಕಿಸ್ತೀನಿ, ಮತ್ತೆ ಲೇಬರ್ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಮಾಡಿಸ್ತೀನಿ ಅಂತ ಅಂದೆ.
ಹ್ಮ್ ಹ್ಮ್ ಹ್ಮ್
ಈಗ ನಾನ್ ಕೊಡಗೇಹಳ್ಳಿಲಿ ಡ್ಯೂಟಿ ಮೇಲೆ ಬಂದಿದ್ದೆ ಅಣ್ಣ.
ಹ್ಮ್
ನಾನು ಎಲ್ಲೇ ಹೋದ್ರು ಇಬ್ರು ಆಫೀಸ್ ಕಡೆಯಿಂದ ಹುಡುಗರು ಬಿಟ್ಟು ಫಾಲೋ ಮಾಡಿಸ್ತಾವ್ರೆ.
ಹ್ಮ್ ಹ್ಮ್ ಹ್ಮ್
ಹಾ ಏ ಬಾ ಆಫೀಸಿಗೆ ಬಾ ಆಫೀಸಿಗೆ ಬಾ ಅಂತ ಇದ್ ಮಾಡ್ತಾವ್ರೆ ಆ ವಿಡಿಯೋ ಇರೋದ್ರಿಂದ ನನ್ನ ಹತ್ರ.
ಹ್ಮ್ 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 ಹ್ಮ್
ಹಾ ನಾನೇ ಕಂಪ್ಲೇಂಟ್ ಕೊಡ್ತೀನಿ ನಿನ್ ಮೇಲೆ, ವಿಡಿಯೋ ಮಾಡ್ಕೊ ಹೋಗಿದ್ಯಾ ಅಂತ ಅವ್ರು. ನಾನ್ ಕೊಡ್ಕೊ ಹೋಗ್ರಿ, ನಾನು ಇದನ್ನ ಎಲ್ಲಿ ಕಂಪ್ಲೇಂಟ್ ಮಾಡಿಸ್ಬೇಕು ನಾನ್ ಮಾಡಿಸ್ತೀನಿ, ನನ್ಗೆ ಗೊತ್ತು ಹೋಗಿ ಅಂತ ನಾನ್ ಹೇಳ್ತಾ ಇದ್ದೀನಿ.
ಹ್ಮ್
ಇವ್ರು ಪ್ಯಾಕೇಜ್ ಗಂತ ಗಾಡಿ ತಗೊಂಡ್ಮೇಲೆ ಹದಿನಾರು ಅವರ್ ಡ್ಯೂಟಿ ಮಾಡಿಸ್ಬಿಟ್ಟಣ ಅಲ್ಲೇ ಇರ್ಸ್ಕೊಂಡು. ಈಗ ನಮ್ದು ಕಮ್ಮಿ ಕೊಡ್ತಾ ಇದೆ ಗಿಮ್ಮಿ ಕೊಡ್ತಾ ಇದೆ ಅಂತ ನಾಟಕ ಆಡ್ತಾವ್ರಣ. ನನ್ನ ಒಬ್ಬಂದೇ ಅಲ್ಲ ಅಣ್ಣ, ಟೋಟಲ್ ಟ್ರಾವೆಲ್ಸ್ಗೆ ಹಂಗೆ ಮಾಡ್ತಾವ್ರೆ.
ಸರಿ ಆಯ್ತಾ, ಈಗ ಮಾತಾಡಿದೆಲ್ಲ ಮುಗೀತಾ?
ಹ್ಞೂ ಅಣ್ಣ.
ಈಗ ನೀನ್ ಫೋನ್ ಮಾಡಿ ಹೇಳಿದ ವಿಚಾರನ ನಾನು ಸಂಪೂರ್ಣವಾಗಿ ಕೇಳ್ಕೊಂಡಿದೀನಿ.
ಹಾ.
ಯಾಕೆಂದ್ರೆ ನೀನು ಮಿಡಲ್ ಅಲ್ಲಿ ಹೇಳ್ದೆ ಗಾಡಿನ ವಿತೌಟ್ ಅವ್ರ ಪರ್ಮಿಷನ್ ಇಲ್ದಂಗ ನಾವ್ ಅಲ್ಲೂ ಇಲ್ಲೂ ಎತ್ಕೊಂಡು ಹೋಗಕ್ ಆಗಲ್ಲ ಅಂದಾಗ ನಾನ್ ಮಧ್ಯದಲ್ಲಿ ಬಾಯ್ ಆಗ್ತೆ, ನಿಂದು ಡಿ ಸಿ ಒ ಸ್ಕೀಮ್ ಗಾಡಿನಪ್ಪ ಅಂತ ನೀನ್ ಇಲ್ಲ ಅಂದೆ.
ಹೌದಣ್ಣ ಹೌದಣ್ಣ. ಹಾ.
ಆಯ್ತು, ನಾನು ಇವಾಗ ಪರಿಪೂರ್ಣವಾಗಿ ಹೇಳ್ಬಿಡ್ತೀನಿ ಕೇಳು.
ಹ್ಮ್.
ಇವಾಗ ಏನ್ ಇನೋವಾ ಕ್ರಿಸ್ಟಾ ಅಲ್ಲಿ ಅಟ್ಯಾಚ್ಮೆಂಟ್ ಮಾಡ್ಕೊಂಡಿದೀರಾ, ಮತ್ತೆ ಅಟ್ಯಾಚ್ಮೆಂಟ್ ಆದ್ಮೇಲೆ ನಿಮ್ಗೇನು ಪ್ಯಾಕೇಜ್ಗೆ ಇಷ್ಟು ಕೊಡ್ತೀವಿ ಅಂತ ಹೇಳಿದಾರೆ.
ಹ್ಮ್.
ಈಗ ಅದಕ್ಕಿಂತ ಕಮ್ಮಿ ಏನ್ ಕೊಡ್ತಾ ಇದಾರೆ, ಅದಕ್ಕೆ ರೀಸನ್ ಬಂದು ಕಂಪ್ನಿಯವ್ರು ನಮಗ್ ಕಮ್ಮಿ ಕೊಡ್ತಿರೋದ್ರಿಂದ ನಾವು ನಿಮಗ್ ಕಮ್ಮಿ ಕೊಡ್ತಾ ಇದೀವಿ ಅಂತ ಅವ್ರ ಏನ್ ಹೇಳ್ತಾ ಇದಾರೆ.
ಹಾ.
ಇದ್ರ ಸಂಬಂಧ ಇವಾಗ ನಿನ್ಗೆ ಇವಾಗ ನಿಮ್ ತರ ಎಷ್ಟು ಜನ ಅಲ್ಲಿ ಕ್ರಿಸ್ಟಾ ಹಾಕಿದಾರೆ, ಅಲ್ಲಿರೋ ಎಲ್ಲಾ ಡ್ರೈವರ್ಗಳು ಕೈ ಜೋಡಿಸ್ತಾರ ಅನ್ನೋದು ಇಲ್ಲಿ ಮೊದಲನೇ ಪಾಯಿಂಟ್.
ಹಾ.
ಇದು ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್.
ಅದಕ್ಕೇನ್ ಗೊತ್ತಾ ಅಣ್ಣ,
ನಾನ್ ಹೇಳ್ತೀನಿ ಫುಲ್ ಕೇಳಿಸ್ಕೊ. ನಾನು ಅವಾಗ್ಲೇ ನೀನ್ ಮಾತಾಡ್ದೆ, ನಾನ್ ಮಾತಾಡ್ಲಿಲ್ಲ, ಎಲ್ಲ ಹೂ ಓದ್ಕೊಂಡಿದ್ದೀನಿ.
ಹಾ, ಸರಿ,
ಈಗ ನಾನ್ ಹೇಳೋದನ್ನ ಕೇಳಿಸ್ಕೊ, ಆಮೇಲೆ ನೀನ್ ಹೆಂಗಾರ ಕ್ಲಾರಿಟಿ ಕೊಟ್ಕೋ.
ಹ್ಮ್ ಸರಿ ಅಣ್ಣ.
ನಾನು ಹೇಳಿರೋ ಪಾಯಿಂಟ್ ವಿಚಾರದ ಮೇಲೆ ನೀನ್ ಏನಾದ್ರೂ ಡಿಸಿಷನ್ ತಗೋ.
ಹ್ಮ್.
ಈಗ ಅಲ್ಲಿರೋ ಅಂತ ಪ್ರತಿಯೊಬ್ಬ ಕ್ರಿಸ್ಟಾ ಡ್ರೈವರ್ಗಳು ಅಲ್ಲಿ ಏನ್ ಅಟ್ಯಾಚ್ಮೆಂಟ್ ಗಾಡಿ ಇದಾವೆ, ಡಿ ಸಿ ಒ ಸ್ಕೀಮ್ ಗಾಡಿ ಬಿಟ್ಬಿಡು, ವೇಸ್ಟ್ ಅವು.
ಹಾ.
ಅಲ್ಲೇನ್ ಅಟ್ಯಾಚ್ ಗಾಡಿಗಳಿದಾವೆ, ಅಲ್ಲಿರುವಂತ ಎಲ್ಲಾ ಇನೋವಾದವರು ನಿನ್ಗೆ ಆಗ್ತಿರುವಂತ ಸಮಸ್ಯೆಯಲ್ಲಿ ಅವರು ಕೂಡ ಬಳಲ್ತಿದ್ದಾರೆ. ಈ ಸಮಸ್ಯೆಗೆ ನಾವು ಪರಿಹಾರ ತಗೊಳ್ಳೇಬೇಕು ಅನ್ನೋ ರೀತಿಯಲ್ಲಿ ಅಟ್ಯಾಚ್ ಗಾಡಿಯವ್ರು ಯಾರಿದ್ದಾರೆ ಅವ್ರು ಎಲ್ರೂ ಕೂಡ ಕೈ ಜೋಡಿಸ್ತಾರ ಅನ್ನೋದು ಇಲ್ಲಿ ತುಂಬಾ ಇಂಪಾರ್ಟೆಂಟ್.
ಹ್ಮ್. ಹ್ಮ್.
ಯಾಕೆ ಅಂದ್ರೆ ಅದ್ರಲ್ಲಿರೋ ಅಂತವ್ರು ಕೂಡ ಈ ನಮಕರ ಮಾಟ ಆಡೋ ಅಂತವ್ರು ಇದ್ದೇ ಇರ್ತಾರೆ.
ಹಾ. ಹೌದೌದಣ್ಣ, ಇದಾರೆ.
ಯಾಕೆ ಅಂದ್ರೆ ಇವಾಗ ನಿಂತರ ಮನಸ್ಥಿತಿಯಲ್ಲಿ ಇವಾಗ ನೀವೇನು ಆಲೋಚನೆ ಮಾಡ್ತಿದ್ಯಾ, ನಮ್ಗೆ ಕಂಪ್ನಿ ಕರೆಕ್ಟ್ ಆಗಿ ಕೊಡ್ತಾ ಇದೆ, ಈ ಟ್ರಾವೆಲ್ಸ್ ನವರು ನಮಗ್ ಮೋಸ ಮಾಡ್ತಾ ಇದಾರೆ ಅನ್ನೋ ರೀತಿ ನಿಮ್ ಮೈಂಡ್ ಅಲ್ಲಿ ಇದೆ.
ಇಲ್ಲೇ ಬಂದವ್ರ ಅವ್ರು, ಇಲ್ಲೇ ಇಲ್ಲೇ ಬಂದವ್ರಣ್ಣ.
ಆಯ್ತ್ ಬರ್ರಿ, ಈಗ ನಾನು ಹೇಳೋದ್ ಕೇಳಿಸ್ಕೊ.
ಹಾ, ಅಲ್ಲ ಅಲ್ಲಿ ಆಫೀಸ್ ಮ್ಯಾನೇಜರ್ ಇದಾರೆ ಗೊತ್ತಾ?
ನಾನ್ ಹೇಳೋದ್ ಕೇಳಿಸ್ಕೊಳ್ಳ ಹುಡುಗ, ನಿನ್
ನನ್ನ ಹುಡಿಕೊಂಡ್ ಬಂದವ್ರಣ್ಣ.
ಏ ನಾನ್ ಹೇಳೋದ್ ಫುಲ್ ಕೇಳಿಸ್ಕೊ, ಇಲ್ಲಾಂದ್ರೆ ನಾನು ಫೋನ್ ಕಟ್ ಮಾಡಾಕ್ತೀನಿ.
ಹೇಳಿ ಅಣ್ಣ.
ಈಗ ನೀನ್ ಹೇಳೋದೆಲ್ಲ ನಾನ್ ಕೇಳಿಸ್ಕೊಂಡಿದೀನಿ ಅಂದ್ಮೇಲೆ ನಿನ್ ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕು ಅಂದ್ರೆ ನಾನು ಬಿಡಲಲ್ಲಿ ಮಾತಾಡ್ಬಾರ್ದು.
ಹ್ಮ್.
ಇವಾಗ ಇವಾಗ ನೀನ್ ಏನ್ ಹೇಳಿದ್ಯಾ ಅದೇ ರೀತಿಲಿ ಅಲ್ಲಿರೋ ಡ್ರೈವರ್ಗಳು ಸಾಥ್ ಕೊಡ್ಬೇಕು ಒಂದು.
ಹಾ.
ಇವಾಗ ನನ್ ನೀನ್ ಹೇಳ್ತಾ ಇರೋದೇನು ಅಂದ್ರೆ ಕಂಪ್ನಿ ಕರೆಕ್ಟ್ ಆಗಿ ಕೊಡ್ತಾ ಇದೆ, ಇವ್ರು ಟ್ರಾವೆಲ್ಸ್ ಅವರು ಒಳಗಿಂದೊಳಗೆ ಡಬಲ್ ಗೇಮ್ ಮಾಡ್ತಾವ್ರೆ ಅಂತ ನೀನ್ ಹೇಳ್ತಾ ಇರೋದು.
ಹೌದಣ್ಣ.
ಈಗ ಇದ್ರ ಸಂಬಂಧನೇ ನಾನು ಸಾಕಷ್ಟು ಟ್ರಾವೆಲ್ಸ್ ಗಳಲ್ಲಿ ಡ್ರೈವರ್ಗಳು ರಿಲೇಟೆಡ್ ವಿಚಾರಕ್ಕೆ ಹೋದಾಗ ಇಲ್ಲಿ ಓನರ್ ಗಳಿಗೆ ನಿಮ್ ಸಮಸ್ಯೆಗಳು ರೀಚ್ ಆಗ್ತಾ ಇಲ್ಲ, ಯಾವ್ದೋ ಟ್ರಾವೆಲ್ಸ್ ಮಾಲೀಕರುಗಳಿಗೆ ರೀಚ್ ಆಗ್ತಾ ಇಲ್ಲ.
ಹಾ ಹಾ ಅಣ್ಣ, ಇದೇ ಪ್ರಾಬ್ಲಮ್.
ನಾನ್ ಮಾತಾಡೋರ್ಗು ಕೇಳೋ.
ಸಾರಿ ಸಾರಿ ಹೇಳಿ ಅಣ್ಣ.
ಅಲ್ಲಿ ಏನು ಸೈಟ್ ಇನ್ಚಾರ್ಜ್, ಸೂಪರ್ವೈಸರ್ಗಳು, ಅಡ್ಮಿನ್ಗಳು ಅಂತ ನೀವು ಕರೀತೀರಾ, ಇವ್ರುಗಳು ನಿಮ್ಮನ್ನ ಟ್ರಾವೆಲ್ಸ್ ಓನರ್ ವರ್ಗು ಬಿಟ್ಕೊಡ್ತಾ ಇಲ್ಲ.
ಹಾ ಹಾ.
ಯಾಕೆ ಬಿಟ್ಕೊಡ್ತಿಲ್ಲ ಅಂದ್ರೆ ನಿಮ್ಮನ್ನ ಅಲ್ಲಿವರೆಗೂ ಬಿಟ್ಕೊಟ್ರು ಅಂದ್ರೆ ಇವ್ರು ಇವಾಗ ಏನ್ ತಿಂತಾ ಇದಾರಲ್ಲ ನಿಮ್ಮ ನಿಮ್ಮ ಸಂಪಾದನೆಗಳಲ್ಲಿ, ಅದು ಟ್ರಾವೆಲ್ಸ್ ಓನರ್ಗಳು ಗೊತ್ತಾಗೋದ್ರೆ ನಮ್ಮನ್ನ ಅಲ್ಲಿಂದ ಕಿತ್ ಬಿಸಾಕ್ಬಿಡ್ತಾರೆ ಅನ್ನೋ ಭಯ ಅವ್ರಿಗಿದೆ.
ಹಾ ಹ್ಮ್.
ಹಂಗಾಗಿ ಟ್ರಾವೆಲ್ಸ್ ಓನರ್ಗಳಿಗೆ ನಿಮ್ ಸಮಸ್ಯೆ ರೀಚ್ ಆಗಿಲ್ದೆ ಇರೋ ಕಾರಣ ಅಲ್ಲಿ ಅಟ್ಯಾಚ್ ಗಾಡಿಗಳು ಟ್ರಾವೆಲ್ಸ್ ಅಲ್ಲಿ ಈಗ ಅಟ್ಯಾಚ್ ಗಾಡಿಗಳು ಮಾಡ್ಕೊಂಡ್ರವ್ರಲ್ಲಿ ಏನ್ ಗಾಡಿ ಓಡಿಸ್ತವ್ರಲ್ಲ, ಅವರು ನೀವೆಲ್ಲ ಒಂದು ದಿನ ಕೂತ್ಕೊಂಡು ಅಲ್ಲಿ ಅರ್ಧ ಗಂಟೆ ಎಲ್ಲಾದ್ರೂ ಒಂದ್ ಕಡೆ ಮಾತಾಡ್ರಿ.
ಹಾ ಹಾ ಹಾ
ನೀವು ನೇರವಾಗಿ ಟ್ರಾವೆಲ್ಸ್ ಓನರ್ ಹತ್ರ ಹೋಗಿ ಮಾತಾಡ್ಬೇಕು.
ಹ್ಮ್.
ಇಲ್ಲ ನಿಮ್ಗೆ ಅಲ್ಲಿ ಹೋಗಿ ಮಾತಾಡೋದಕ್ ಆಗ್ತಿಲ್ಲ ಅಣ್ಣ, ನಮ್ಗೆ ಅವ್ರನ್ನ ಟಚ್ ಮಾಡೋದಕ್ಕೆ ಹೆಂಗೆ ಐಡಿಯಾ ಸಿಗ್ತಾ ಇಲ್ಲ ಅಂದ್ರೆ ಬೇಕಾದ್ರೆ ನಿಮ್ ಜೊತೆ ಅದಕ್ಕೆ ಏನ್ ವ್ಯವಸ್ಥೆ ಬೇಕೋ ನಾನ್ ಮಾಡ್ಕೊಡ್ತೀನಿ, ನೀವು ಬೇಕಾದ್ರೆ ಡೈರೆಕ್ಟ್ ಆಗಿ ಟ್ರಾವೆಲ್ಸ್ ಓನರ್ ಹತ್ರ ಮಾತಾಡೋ ಅಂತ ರೀತಿಲಿ ನಾನ್ ಮಾಡಿಸ್ಕೊಡೋ ಜವಾಬ್ದಾರಿ ನಂದು.
ಹ್ಮ್.
ಇಲ್ಲಿ ಸೈಟ್ ಇನ್ಚಾರ್ಜ್ ಸೂಪರ್ವೈಸರ್ ನಿನ್ನ ಫಾಲೋ ಮಾಡಕ್ ಬಿಟ್ಟವ್ರೆ, ಮತ್ತೆ ನೀನ್ ಅಲ್ಲಿ ಮಾಡ್ಕೊಂಡಿರುವಂತ ವಿಡಿಯೋಗೆ ಅವರು ನಾನ್ ನಿಮ್ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತಾರೆ, ಇವೆಲ್ಲ ನಡೆಸ್ತಾ ಇದಾರೆ ಅಂದ್ರೆ ನನ್ ಪ್ರಕಾರ ಟ್ರಾವೆಲ್ಸ್ ಓನರ್ಗೆ ಗೊತ್ತಿಲ್ದಂಗೆ ಆ ಆಫೀಸ್ ಒಳಗಡೆನೆ ಒಂದ್ ಟೀಮ್ ಮಾಡ್ಕೊಂಡು ನಿಮ್ ಪೇಮೆಂಟ್ ದುಡ್ಡಲ್ಲಿ ಇವ್ರು ಅದುಮ್ತವ್ರೆ ಅನ್ನೋದು ನನ್ಗೆ ಮೇಲ್ನೋಟ ಕಾಣಿಸ್ತಾ ಇರೋದು.
ಹಂಡ್ರೆಡ್ ಪರ್ಸೆಂಟ್ ನಿಜ ಅಣ್ಣ ಇದು.
ಆ ಅಲ್ಲಿ ಡೀಪ್ ಆಗಿ ಟ್ರಾವೆಲ್ಸ್ ಓನರ್ ಗಮನಕ್ಕೆ ಹೋಗಿ ಟ್ರಾವೆಲ್ಸ್ ಓನರ್ ಇದ್ರಲ್ಲಿ ಏನೋ ಅವ್ರದ್ದು ಪಾತ್ರ ಇಲ್ಲ ಅನ್ನೋ ರೀತಿಲಿ ಏನಾದ್ರು ಕಂಡು ಬಂತು ಅಂದ್ರೆ ಖಂಡಿತ ಟ್ರಾವೆಲ್ಸ್ ಓನರ್ ಅವ್ರೆಲ್ರು ಮಕ್ಕಳು ಆಚೆ ಬಿಸಾಕ್ತಾರೆ.
ಹ್ಮ್.
ಇಲ್ಲ ಅವ್ರು ಪರ ವಹಿಸ್ಕೊಂಡ್ರು ಟ್ರಾವೆಲ್ಸ್ ಓನರ್ ಅಂದ್ರೆ ಆಗ ನೀವೆಲ್ಲಾ ಅಟ್ಯಾಚ್ ಇನೋವಾ ಡ್ರೈವರ್ಸ್ ಗಳು ಏನ್ ಮಾಡ್ಬೇಕು, ಆ ಕಂಪ್ನಿ ಯಾವ ಕಂಪ್ನಿಯಲ್ಲಿ ಗಾಡಿ ಓಡಿಸ್ತಾ ಇದೀರಾ ಆ ಕಂಪ್ನಿಗೆ ಸಂಬಂಧಪಟ್ಟಿರುವಂತ ಸಿಒನೋ ಇಲ್ಲ ಅದಕ್ಕೆ ಸಂಬಂಧಪಟ್ಟಿರುವಂತ ಮ್ಯಾನೇಜರ್ ಗಮನಕ್ಕೆ ಈ ವಿಷಯನ ತರೋ ಅಂತ ಕೆಲಸ ಮಾಡ್ಬೇಕು.
ಹ್ಮ್. ಹ್ಮ್.
ಆಗ ಏನ್ ಮಾಡ್ತಾರೆ ಆ ಮ್ಯಾನೇಜರ್ಗಳು, ಆ ಕಂಪ್ನಿಯಲ್ಲಿ ಈ ಟ್ರಾವೆಲ್ಸ್ ಏನ್ ವೆಂಡರ್ಶಿಪ್ ತಗೊಂಡಿರ್ತಾನೋ ಇಲ್ಲ ಸಬ್ ವೆಂಡರ್ ತಗೊಂಡಿರ್ತಾನೋ ಅವ್ರನ್ನ ಅಲ್ಲಿಂದ ಕಿತ್ ಬಿಸಾಕೋ ಅಂತ ಕೆಲಸ ಮಾಡುತ್ತೆ.
ಹ್ಮ್. ಹ್ಮ್.
ಇದನ್ನ ಮಾಡ್ಬೇಕು ಅಂದ್ರೆ ನೀನು ಒಬ್ಬನ್ ಕೈಯಲ್ಲಿ ಏನ್ ಮಾಡ್ಬೋದು ಅಲ್ಲಿವರೆಗೂ ಮಾತ್ರ ಮಾಡಕ್ ಸಾಧ್ಯ.
ಆದ್ರೆ ನಿನ್ನ ತರ ಅಲ್ಲಿ ಅಟ್ಯಾಚ್ಮೆಂಟ್ ಮಾಡ್ಕೊಂಡಿರುವಂತ ಎಲ್ಲಾ ಇನೋವಾ ಡ್ರೈವರ್ಗಳು ನಿನ್ನ ಮೆಂಟಾಲಿಟಿ ತರನೇ ಯೋಚನೆ ಮಾಡಿ ಇವಾಗ ನಾನ್ ಹೇಳಿರುವಂತ ವಿಚಾರನ ಅವ್ರ ತಲೆಗೆ ಹಾಕೊಂಡು ಈ ಕೆಲಸ ಮಾಡಿದ್ರು ಅಂದ್ರೆ ನಿನ್ ನಿನ್ನ ಈ ಸಮಸ್ಯೆ ಎಲ್ರ ಸಮಸ್ಯೆಗೂ ಕೂಡ ಕ್ಲಿಯರೆನ್ಸ್ ಸಿಕ್ಬಿಡುತ್ತೆ.
ಹ್ಮ್ ಸರಿ ಅಣ್ಣ.
ಇದನ್ನ ಅವ್ರು ಯಾರು ಮಾಡಕ್ ರೆಡಿ ಇಲ್ಲ, ನೀನ್ ಒಬ್ನೇ ಫೇಸ್ ಮಾಡ್ತೀನಿ ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ.
ಹ್ಮ್ ಹ್ಮ್ ಬರಲ್ಲ ಅಣ್ಣ, ಭಯ ಬೀಳ್ತಾರೆ.
ಹ್ಮ್ ಇವಾಗ ಇದೇ ಇದೇ ನೋಡು, ನಾನು ಒಂದ್ ಹೇಳ್ತೀನಿ, ನಾನು ಯಾಕೆ ಡ್ರೈವರ್ ಸಂಘಟನೆಗಳಲ್ಲಿ ಎಷ್ಟೋ ಸಬ್ಜೆಕ್ಟ್ ಗಳನ್ನ ತಗಂತೀನಿ, ತಗೊಂಡು ಅದ್ರ ವಿಚಾರವಾಗಿ ಮುಂದೆ ನುಗ್ತೀನಿ.
ಹ್ಮ್ ಹ್ಮ್
ಆ ನುಗ್ದಾಗ ಹಿಂದೇಟು ಹಾಕ್ದಾಗ ನಾನೇನ್ ಮಾಡ್ತೀನಿ, ಡ್ರಾಪ್ ಆಗ್ತೀನಿ.
ಹ್ಮ್
ಇಲ್ಲಿ ನೋಡು, ಉದಾಹರಣೆಗೆ ಹೇಳ್ಬಿಡ್ತೀನಿ ಕೇಳು. K P T C L BESCOM ಅಂತ ಹೇಳಿ ಎರಡು ನಿಗಮ ಮಂಡಳಿ ಇದೆ ಬೆಂಗಳೂರಲ್ಲಿ.
ಹೌದಣ್ಣ.
ಆ ನಿಗಮ ಮಂಡಳಿಯಲ್ಲಿ ಅಲ್ಲೂ ಹಿಂಗೆ ನಿಮ್ ತರನೇ ಪ್ಯಾಕೇಜ್, ಕಡಿಮೆ ದುಡ್ಡಲ್ಲಿ ಗಾಡಿಗಳು ಓಡ್ತಾ ಇದಾವೆ.
ಟಿ ಟಿಗಳಣ್ಣ?
ಟಿ ಟಿ ಅಲ್ಲಪ್ಪ,
ಕಾರ್ಗಳು ಚಿಕ್ಕ ಗಾಡಿಗಳು
ಓಡ್ತಾ ಇದಾವೆ. ಅವು ಬೆಸ್ಕಾಂ ಅಧಿಕಾರಿಗಳು ಅವನ್ನ ಬಳಸ್ತಾರೆ.
ಹ್ಮ್
ಆ ಒಂದು ಟ್ರಾವೆಲ್ಸ್ ಅಲ್ಲಿ ವೆಂಡರ್ಶಿಪ್ ತಗೊಂಡಿದ್ದಾರೆ. ಆ ಟ್ರಾವೆಲ್ಸ್ ಹೆಸರು ಬೇಡ.
ಹ್ಮ್
ಅವ್ರೇನ್ ಮಾಡಿದಾರೆ, ಡ್ರೈವರ್ಗಳಿಗೆ E S I P F ಎಲ್ಲ ಕೊಡ್ತೀವಿ ಅನ್ಬಿಟ್ಟು ಅದ್ರಲ್ಲಿ ಮೋಸ ಮಾಡಿದ್ದಾರೆ.
ಹ್ಮ್
ಅದಲ್ಲದೆ ನೆಕ್ಸ್ಟ್ ಆ ಡ್ರೈವರ್ಗಳಿಗೆ ಇದನ್ ಕೊಡ್ಬೇಕು, ಏನೋ ಒಂದೊಂದ್ ಗಾಡಿಯಲ್ಲಿ ಅವ್ರೇನು ನಾವಿಷ್ಟು ನಿಮ್ಗ್ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು, ಆ ದುಡ್ಡನ್ನ ಕೊಡದೆ ಅದ್ರಲ್ಲೂ ಕೂಡ ಕಮಿಷನ್ ದುಡ್ಡನ್ನ ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಈ ಎಲ್ಲಾ ವಿಷಯಗಳನ್ನ ನನ್ ಗಮನಕ್ಕೆ ತಂದಾಗ ನಾನು ಅದಕ್ಕೆ ಬೇಕಾಗಿರೋ ಎಲ್ಲಾ ಡಾಕ್ಯುಮೆಂಟ್ರಿಗಳನ್ನ ತಗೊಂಡು ಆಯಾ ನಿಗಮ ಮಂಡಳಿಯ ಎಂ ಡಿಗಳನ್ನೇ ಟಚ್ ಮಾಡಿದೆ.
ಹ್ಮ್
ಆಮೇಲೆ ಅದಕ್ಕೆ ಸಂಬಂಧಪಟ್ಟಿರೋ ಮಿನಿಸ್ಟರ್ ಜಾರ್ಜ್ ಅವ್ರನ್ನು ಕೂಡ ಭೇಟಿ ಮಾಡಿ ಅದ್ರ ಬಗ್ಗೆ ಗಮನಕ್ಕೆ ತಂದೆ.
ಹ್ಮ್
ಏ ರಾತ್ರೋ ರಾತ್ರಿ ಸಪೋರ್ಟ್ ಮಾಡ್ತೀವಿ ಅಂತ ಡ್ರೈವರ್ಗಳು ರಾತ್ರೋ ರಾತ್ರಿ ಮಾಡ್ಕೊಂಡಿದ್ ಗ್ರೂಪ್ ನೆಲ್ಲ ಡೆಮಾಲೇಷನ್ ಮಾಡಾಕ್ಬಿಟ್ರು.
ಹ್ಮ್ ಎಲ್ಲ ದುಡ್ಡಿಗೆ ಇದ್ ಮಾಡಿದ್ರೇನ ಎಲ್ಲ ಇದ್
ಅಲ್ಲ, ಅದ್ ಏನಾರು ಮಾಡ್ಕೊಳ್ಳಿ. ನಾನು ಆ ಸಬ್ಜೆಕ್ಟ್ ಅನ್ನ ತಗೊಂಡು ಎಲ್ಲಿವರೆಗೂ ಎದುರಾಕೊಂಡೆ ಅಂದ್ರೆ ಇನ್ಕ್ಲೂಡಿಂಗ್ ಪೊಲೀಸ್ ಸ್ಟೇಷನ್ ವರ್ಗೂ ಹೋಗಿತ್ತು ಆ ಮ್ಯಾಟ್ರು.
ಹ್ಮ್ ಹಾ
ನಾನ್ ಪೊಲೀಸ್ವರ್ಗೂ ಕೂಡ ತಲೆ ಕೆಡ್ಸ್ಕೊಳ್ಳಿಲ್ಲ, ನಾನ್ ರೀಪ್ಲೈ ಕೊಟ್ಬಿಟ್ಟು ಬಂದೆ.
ಗೊತ್ತು ಗೊತ್ತಣ್ಣ.
ಆ ಇಷ್ಟೆಲ್ಲಾ ನಾವು ಮಾಡ್ಕೊಟ್ಬಿಟ್ಟು ಬಂದ್ಮೇಲೆ ಇವ್ರುಗಳು ಕೈ ಜೋಡಿಸ್ತಾ ಹಿಂದೆ ಹೊಡೆದ್ಬಿಟ್ರು.
ಹ್ಮ್
ನನ್ಗೆ ನನ್ಗೇನ್ ಅವಶ್ಯಕತೆ ಇಲ್ಲ, ಸಮಸ್ಯೆ ಅಂತ ಬಂದಿದ್ರು ಡಾಕ್ಯುಮೆಂಟ್ರಿಗಳನ್ನ ನೋಡ್ದೆ, ಹೌದು ಅದ್ರಲ್ಲಿ ಅವ್ರು ಕೊಟ್ಟಿರುವಂತ ಇದ್ರಲ್ಲಿ ತಮ್ಮ ಅವ್ರದೇ ತಪ್ಪುಗಳಿದಾವಲ್ಲ ಅಂತ ಎಲ್ಲಾ ಗಮನಕ್ಕೆ ತರುವಂತ ಕೆಲಸನೂ ಕೂಡ ನನ್ ಪ್ರಯತ್ನ ನಾನು ಪ್ರಾಮಾಣಿಕವಾಗಿ ಮಾಡ್ದೆ.
ಹ್ಮ್
ಈ ಡ್ರೈವರ್ಗಳು ಸಪೋರ್ಟ್ನೆಸ್ ಯಾವಾಗ ಕಮ್ಮಿ ಆಗ್ತದೆ ನೋಡು, ನಾನು ಅಲ್ಲಿ ಕೈ ಚೆಲ್ಬಿಡ್ತೀನಿ, ಹೋಗ್ರಿ ಅಯ್ಯ ನಿಮ್ಗೆ ಬೇಡದಾರ ನನಗ್ ಕಟ್ಕೊಂಡ್ ನನಗೇನಾಗ್ಬೇಕು ಅನ್ಕೊಂಡು. ಆಮೇಲೆ ಇದು ಅಷ್ಟೇ ಅಲ್ಲ, ಹೇಳ್ತೀನಿ ಕೇಳು, ಈ ಆಟೋ ಡಿಪಾರ್ಟ್ಮೆಂಟ್ ಲೈನ್ ಅಲ್ಲಿ ನೋಡು, ಮೀಟರ್ ಅಲ್ಲಿ ಮೂರುವರೆ ಸಾವಿರ ರೂಪಾಯಿ ಸಿಗೋ ಮೀಟರ್ಗೆ ಹದಿಮೂರ್ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಮೋಸ ಹೋಗ್ತಾವ್ರೆ.
ಹ್ಮ್ ಹ್ಮ್
ಒಂದು ಆಟೋ ಮೀಟರ್ಗೆ.
ಹಾ
ಅವ್ರು ಕಟ್ಟೋ ಆಟೋ ಇನ್ಶೂರೆನ್ಸ್ಗೆ ನಾಲ್ಕ್ ಸಾವಿರದ ನಾಲ್ಕ್ ಸಾವಿರದ ಇನ್ನೂರು ರೂಪಾಯಿ ಕಟ್ಟೋ ಇನ್ಶೂರೆನ್ಸ್ ಅನ್ನ ಒಂಬತ್ ಸಾವಿರದ ಆರ್ನೂರು ರೂಪಾಯಿ ಕಟ್ತಾರೆ.
ಹ್ಮ್
ಅಲ್ಲಿ ಐದ್ ಸಾವಿರ ರೂಪಾಯಲ್ಲಿ ಮೋಸ ಹೋಗ್ತಾವ್ರೆ.
ಹ್ಮ್
ಒಂದು ಆಟೋ ಶೋರೂಮ್ ಇಂದ ಆಟೋ ತಗೊಳ್ಳೋಂತ ಡ್ರೈವರ್ಗಳಿಗೆ ಅದು ಸೇಲ್ ಆಗ್ಬೇಕು.
ಹ್ಮ್
ರಿಜಿಸ್ಟ್ರೇಷನ್ ಆಗದೆ ಇರುವಂತ ಆಟೋಗಳನ್ನ ಡೀಲರ್ಗಳು, ಸಬ್ ಡೀಲರ್ಗಳು ಕೆಲವು ಸಂಘಟನೆ ಆಫೀಸ್ಗಳ ಮುಂದೆ ನಿಲ್ಲಿಸ್ಕೊಂಡು ಡೀಲಿಂಗ್ ಮಾಡ್ತಾರೆ.
ಹ್ಮ್.
ರಿಜಿಸ್ಟ್ರೇಷನ್ ಆಗದೆ ಇರೋ ಗಾಡಿನ ಹೊರಗಡೆ ಕೊಡಕ್ಕೆ ಬರಲ್ಲ ಅಂತ ಆಟಗಳನ್ನ ಕೊಟ್ಟು ಡೀಲಿಂಗ್ ಮಾಡ್ತಾರೆ.
ಹ್ಮ್. ಹ್ಮ್.
ಫೈನಾನ್ಸ್ ಮಾಫಿಯಾದಲ್ಲಿ ದಂಧೆ ಇದೆ.
ಹ್ಮ್.
ಆ ಈ ತರದ ಎಲ್ಲಾ ಸಮಸ್ಯೆಗಳನ್ನ ಕಲೆ ಹಾಕೊಂಡು ಸಂಬಂಧಪಟ್ಟಿರೋ ಡಿಪಾರ್ಟ್ಮೆಂಟ್ಗೆಲ್ಲ ಲೆಟರ್ ಕೊಟ್ಕೊಂಡು ಹೇಳ್ತೀನಿ ಕೇಳಿಸ್ಕೊ.
ಅಧ್ಯಕ್ಷ ಜೊತೆ ಮಾತಾಡ್ತೇನೆ ಒಂದು ನಿಮಿಷ. ಹ್ಮ್.
ಆ ಆಟೋ ಡ್ರೈವರ್ಗಳಿಗೆ ನೋಡ್ರಯ್ಯ, ನಿಮ್ದೆಲ್ಲ ಹಿಂಗ್ ಮಾಡ್ತಾ ಇದಾರೆ, ನೀವೆಲ್ಲ ಒಗ್ಗಟ್ಟಾಗ್ರಿ, ನನ್ ಪ್ರಯತ್ನ ನಾನು ಎಲ್ಲಿವರೆಗೂ ಮಾಡ್ಬೇಕಾಗಿತ್ತೋ ಮಾಡಿದೀನಿ, ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀನಿ.
ಹ್ಮ್. ಹ್ಮ್.
ಈಗ ಇವ್ರ ಮೇಲೆಲ್ಲ ನಾವು ಕೋರ್ಟ್ಗೆ ಹೋಗಿ ಕೇಸ್ ಹಾಕ್ತಾವ ಅಂದ್ರೆ ಕೋರ್ಟ್ ಇಂದ ಒಂದ್ ಒಳ್ಳೆ ರಿಸಲ್ಟ್ ಬರುತ್ತೆ, ಅವಾಗ ಖಂಡಿತ ನಿಮ್ಮೆಲ್ರಿಗೂ ಅನುಕೂಲ ಆಗ್ತದೆ, ಆಟೋ ಡ್ರೈವರ್ಗಳು ನೀವೆಲ್ಲ ಒಂದಾಗ್ರಿ ಅಂದ್ರೆ ಲೈವ್ಗಳು ನೋಡ್ತಾರೆ, ಅಲ್ಲಿ ಬಂದ್ ಕಾಮೆಂಟ್ ಹಾಕ್ತಾರೆ, ಅಣ್ಣ ಒಳ್ಳೆ ಕೆಲಸ ಮಾಡ್ತಿದ್ಯ ಅಣ್ಣ, ನೀವು ಸೂಪರ್ ಅಣ್ಣ, ನೀನ್ ಹಂಗಣ ಹಿಂಗಣ ಅಂತ ಬರ್ದಾಕ್ತಾರೆ ಹೊರತು ಅವ್ನು ಹೇಳ್ತಾವನೆ ಇರೋ ಪ್ರಯತ್ನ ಪಡೋಣ, ಇದ್ರಲ್ಲಿ ಒಂದ್ ಬದಲಾವಣೆ ತರನ, ಯಾರೂ ಬಂದ್ ಕೈ ಜೋಡ್ಸಲ್ಲ.
ಹ್ಮ್. ಹ್ಮ್. ಹಾ. ಯಾರು ಮಾಡಲ್ಲ. ಹ್ಮ್. ಹೌದಣ್ಣ.
ಅಲ್ಲಿ ಯಾವನು ಒಂದೊಂದ್ ಆಟೋ ಮೇಲೆ ಹತ್ ಸಾವಿರ ಹದಿನೈದು ಸಾವಿರ ದೋಖ ಹೊಡಿತಾವನೆ, ಅವನ ಹತ್ರಕ್ಕೆ ಹೊಡೈತಾರೆ.
ಹೌದೌದೌದು.
ಅವ್ರೇನ್ ಮಾಡ್ತಾರೆ, ಏ ರಾಪಿಡೋ ಬೈಕ್ ನಿಲ್ಲಿಸ್ತೀನಿ ನಾನು, ನನ್ ಮೇಲೆ ಕೇಸ್ ಆದ್ರೂ ಪರವಾಗಿಲ್ಲ, ನಿಮ್ಗೆಲ್ಲ ಒಳ್ಳೇದ್ ಮಾಡ್ತೀನಿ ಅಂತ ಪುಂಗ್ತಾರೆ.
ಹ್ಮ್. ಅದ್ರಲ್ಲೆಲ್ಲ ಮೊನ್ನೆಲ್ಲ ಆಯ್ತಲ್ಲಣ್ಣ ಸುಮಾರು.
ಅಲ್ಲ ಆಗೈತೆ.
ಹಾ.
ಇವ್ರುಗಳಿಗೆ ಏನು ಸಮಸ್ಯೆ ಆಗ್ತಾ ಇದೆ, ಆ ಸಮಸ್ಯೆ ಪರಿಹಾರ ಕಂಡಿಡ್ಕೊಳ್ಳೋ ರೀತಿಲಿ ನಾವುಗಳು ಮುಂದುವರಿಬೇಕು ಅನ್ನೋ ಮೆಂಟಾಲಿಟಿ ಇಲ್ಲ.
ಹ್ಮ್.
ಇಂಥ ಡ್ರೈವರ್ಗಳ ನಿಲುವುಗಳನ್ನ ನೋಡಿ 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 ನಾನು ಸಬ್ಜೆಕ್ಟ್ಗಳನ್ನ ತಗೊಂಡು ಒಂದ್ ಹಂತಕ್ಕೆ ಹೋಗಿ ಮುಟ್ಟಿರ್ತೀನಿ.
ಹ್ಮ್. ಹ್ಮ್.
ಅಲ್ಲಿ ಫೇಲ್ಯೂರ್ ಆದಾಗ ಏನ್ ಮಾಡ್ತೀನಿ, ಕೈ ಬಿಡ್ತೀನಿ.
ಹ್ಮ್.
ಯಾಕೆ ಅಂದ್ರೆ ನನ್ ದರ್ದಗಲ್ಲ ನಾನು ಅಲ್ಲಿ ಮಾಡ್ಬೇಕಾಗಿರೋದು, ಇಡೀ ಆ ಡ್ರೈವರ್ ಸಂಕುಲಕ್ಕೆ ಒಳ್ಳೇದಾಗ್ಬೇಕು ಅಂತ ಮಾಡಿದಾಗ ಆ ಸಂಕುಲಕ್ಕೆ ಸಂಬಂಧಪಟ್ಟಿರೋರು ಕೈ ಜೋಡಿಸಿಲ್ಲ ಅಂದ್ಮೇಲೆ ನಾನ್ ನನ್ನಿಂದ ಅದರಿಂದ ನನ್ಗೇನಾಗ್ಬೇಕಾಗಿದೆ.
ಹೌದು. ಹೌದು. ಹೌದಣ್ಣ.
ಅದಕ್ಕೆ ಇವಾಗ ನಾವೇನ್ ಮಾಡಿದೀವಿ, ಡ್ರೈವರ್ ಅಸೋಸಿಯೇಷನ್ ಮಾಡಿದೀವಾ, ಮೆಂಬರ್ ಆಗಿದಾರಾ ನನ್ನ ಸಂಘಟನೆ ಸದಸ್ಯರುಗಳು, ಸೋಮಣ್ಣ ನಮ್ಗೆ ಇದರಿಂದ ಸಮಸ್ಯೆ ಆಗ್ತಾ ಇದೆ ಅಣ್ಣ, ಇದ್ರ ಬಗ್ಗೆ ನೀನು ಧ್ವನಿ ಎತ್ತು ಹೋರಾಟ ಮಾಡುವಂತ ನನ್ನ ಸದಸ್ಯರುಗಳು ಗುಂಪುಗಾರಿಕೆ ಮಾಡ್ಕೊಂಡು ನನ್ಗೆ ಹೇಳಿದ್ರು ಅಂದ್ರೆ ನಾನು ಅವತ್ತು ಹೋರಾಟ ಮಾಡ್ತೀನಿ ಹೊರ್ತು ಈ ಖಾಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ನಮ್ ಸಮಸ್ಯೆ ಹಿಂಗಾಗ್ಬಿಟ್ಟೈತೆ ಹಂಗಾಗ್ಬಿಟ್ಟೈತೆ, ಇದ್ರ ಬಗ್ಗೆ ಯಾರು ಮಾತಾಡಲ್ಲ, ನಮ್ಗೆ ಹಿಂಗೆಲ್ಲ ಕಷ್ಟ ಆಗ್ತೈತೆ ಅನ್ನೋ ತರ ಯಾರೆಲ್ಲ ಪುಂಗ್ತಾರಲ್ಲ, ಇಂಥ ಅಣ್ಣಂದ್ರುಗಳ ಮಾತುಗಳನ್ನ ಕಟ್ಕೊಂಡು ನಾನಂತೂ ಹೋರಾಟ ಮಣ್ಣು ಮಸಿ ಅಂತ ಹೋಗಲ್ಲ ಬ್ರದರು.
ಹೌದು. ಹ್ಮ್. ಹ್ಮ್. ಹಾ. ಹಾ. ಹ್ಮ್. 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 ನಾನಣ್ಣ ಎಲ್ಲಾರ್ಗು ಒಂದ್
ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಾನೇನು ಡ್ರೈವರ್ಸ್ಗಳು ಜಾಗೃತಿ ಮೂಡಿಸ್ಬೇಕು ಅದನ್ನ ಮೂಡಿಸ್ತಾ ಇದ್ದೀನಿ.
ಹ್ಮ್.
ನನ್ನ ಸದಸ್ಯರುಗಳಿಗೆ ಏನಾದ್ರು ತೊಂದ್ರೆ ಆಯ್ತಾ ಗ್ರೂಪ್ ಅಲ್ಲಿ ಅಪ್ಡೇಟ್ ಕೊಡಪ್ಪ ಅಂತೀನಿ, ಅಪ್ಡೇಟ್ ನ ಫಾಲೋ ಅಪ್ ಮಾಡಿ ನನ್ನ ಸದಸ್ಯನ ಸಮಸ್ಯೆ ಸಾಲ್ವ್ ಮಾಡ್ತಾ ಇದ್ದೀನಿ.
ಹ್ಮ್. ಹ್ಮ್.
ಇನ್ನು ಬಲ್ಕ್ ಸಮಸ್ಯೆ ಸಾಲ್ವ್ ಮಾಡ್ಬೇಕು ಅಂದ್ರೆ ನನ್ನ ಸದಸ್ಯರುಗಳು ನಾನು ಮಾಡೋಣ ಸೋಮಣ್ಣ ಅಂದ್ರೆ ಮಾತ್ರ ನಾನು ಅದಕ್ಕೆ ಹೋರಾಟಕ್ಕೆ ಇಳಿತೀನಿ ಹೊರತು ಇನ್ನ ನಾನು ಆ ವಿಚಾರದಲ್ಲಿ ನಾನು ತಲೆನೇ ಕೆಡ್ಸ್ಕೊಳ್ಳೋ ಮಗ ಅಲ್ಲ ಅಂತ ನಾನು ಆರಾಮಾಗಿದ್ದೀನಿ.
ಹಾ. ಅದೇ ಅಣ್ಣ, ಅಲ್ಲಿ ಕಂಪ್ನಿಲಿ ಇದ್ನಲ್ಲ, ಅದಕ್ಕೆ ಅದು ಮುಂಚೆ ಇತ್ತಲ್ಲ ಯೂನಿಯನ್, ಅದ್ರಲ್ಲಿ ಇದ್ದೆ. ಈಗ ಎಲ್ಲ ನೀವೆಲ್ಲ ಚೇಂಜಸ್ ಆಯ್ತಲ್ಲ, ಅದಕ್ಕೆ ನಾವು ಹೋಗೇ ಇಲ್ಲ ಆ ಕಡೆಗೆಲ್ಲ. ಅದೇ ಅಣ್ಣ, ಇಷ್ಟ ಆಯ್ತಣ್ಣ.
ಹೋಗೋದು ಬಿಡೋದು ಅದಕ್ಕೂ ಬಿಟ್ಟಿದ್ದ. ಈಗ ನನಗ ಅಲ್ಲಿ ಅವ್ರು ಯಾರೋ ಬಂದವ್ರೆ ಅಂದಲ್ಲ, ಈಗ ನಿನ್ ನಿನ್ ಕಣ್ಣೆದುರುಗಡೆ ಇದ್ರೆ ಅವ್ರು ಫೋನ್ ಕೊಡು ಹೇಳ್ತೀನಿ.
ಹಾ, ಇಷ್ಟ. ಹಾ, ಇಲ್ಲೇ ಬಂದಾರ ಅಣ್ಣ. ನಾನ್ ಎಲ್ಲೆಲ್ಲಿ ಸುತ್ತಾಡಿದೀನಿ ಅಂದ್ರೆ ಅಲ್ಲೆಲ್ಲ ಇಬ್ರನ್ನ ಕಳ್ಸೋರಣ್ಣ ಬೈಕಲ್ಲಿ.
ಸೊ ಈಗ ಆಯ್ತಪ್ಪ ಅದನ್ನೇ ಹೇಳ್ಬೇಡ. ಈಗ ಅಲ್ಲಿ ಬಂದಿರೋರು ಫೋನ್ ಅಲ್ಲಿ ಈಸ್ಕೊಂಡ್ ಮಾತಾಡ್ತಾರೆ ಅಂದ್ರೆ ನನಗೆ ಫೋನ್ ಕೊಡು.
ಹ್ಮ್. ಅಣ್ಣ.
ಮಾತಾಡಿ.
ಯಾರು?
ಸೋಮಣ್ಣ ಅಂದ್ಬಿಟ್ಟು
ಏನು ವಿಷಯ?
ಟ್ರೇಡ್ ಯೂನಿಯನ್ ಅಧ್ಯಕ್ಷರು ಮಾತಾಡಿ.
ನಾನ್ ಮಾಡಲ್ಲ, ನಮ್ಮ ಬಾಸ್ ಮಾಡ್ತಾರೆ ಬಿಸಿ.
ಅಣ್ಣ ಬಾಸ್ ಮಾತಾಡ್ತಾರಂತೆ, ಲೌಡ್ ಸ್ಪೀಕರ್ ಕೊಟ್ಟಿದ್ದೀನ ಮಾತಾಡೋದು.
ಲೌಡ್ ಸ್ಪೀಕರ್ ಲೌಡ್ ಸ್ಪೀಕರ್ ಇಕ್ಕಪ್ಪ ಹೇಳ್ತೀನಿ. ಏ ಬ್ರದರು, ನೀನ್ ಯಾಕಪ್ಪ ಡ್ರೈವರ್ ಇಂದ ಸುತ್ತಾ ಇದೀಯ ನೀನು? ನಿನ್ ಕೆಲಸ ಕಾರ್ಯ ಇಲ್ವೇನು?
ಇವ್ರು ಬಂದಿಲ್ಲ ಅಣ್ಣ, ಇವ್ರು ಇನ್ಯಾರಿಗೋ ಇಬ್ರು ಬಿಟ್ ಬಿಟ್ಟಿದ್ರು ಬೈಕಲ್ಲಿ. ಎಲ್ಲರೂ ನಿಲ್ಲು.
ಏ ಹೇಳ್ತೀನಿ ಕೇಳು, ಅವ್ರಿಗೆ ಹೇಳ್ಬಿಡು.
ಹಾ
ಇನ್ ನಿಮ್ ಅವ್ರು ಯಾವ ಟ್ರಾವೆಲ್ಸ್ ಇಂದ ಬಂದವ್ರೆ, ಯಾರೋ ಹೇಳ್ಕೆ ಮತ್ ಕಟ್ಕೊಂಡು ನೆಕ್ಸ್ಟ್ ಸ್ಟೆಪ್ ಆ ಟ್ರಾವೆಲ್ಸ್ ಓನರ್ ಹತ್ರ ನಾವ್ ಹೋಗ್ ಕೂತ್ಕೊಂತೀವಿ.
ಹ್ಮ್ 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 ಹ್ಮ್
ಆಮೇಲೆ ನೀವ್ ಯಾರೆಲ್ಲ ವಾಚ್ ಮಾಡ್ತಾವ್ರಲ್ಲ ನಿನ್ನ, ಅವ್ರ ಅವ್ರನ್ನೆಲ್ಲ ನೋಟ್ ಮಾಡ್ಕೋ, ಈ ಕೆಲಸ ಮಾಡ್ತಾವ್ರೆ ಅಂತ, ಈ ಕೆಲಸ ಇರೋ ಈ ಕೆಲಸ ಮಾಡ್ತಾವ್ರೆ ಅಂತ ಅವ್ರ ಬಾಸ್ ಗಮನಕ್ಕೆ ತರೋಣ, ಈ ಕೆಲಸ ಮಾಡೋಣ ಅಂತ ಅವ್ರಿಗೆ ಹೇಳು.
ಐತೆ ಐತಣ್ಣ, ಫೋಟೋ ವಿಡಿಯೋ ಎಲ್ಲ ಇಟ್ಕೊಂಡಿದೀನಿ. ಹಾ ಹಾ
ಎಸ್ಪೆಷಲಿ ಅವ್ರು ಯಾರೋ ನಿನ್ನ ಹುಡಿಕೊಂಡ್ ಬಂದವ್ರು ಅವ್ರಿಗೆ ಹೇಳು, ನಾನ್ ಡ್ರೈವರ್ ಅಸೋಸಿಯೇಷನ್ ಅಂತ ಹೇಳಿ ಸೋಮಶೇಖರ್ ಅಂತ ಇದಾರೆ, ಅವ್ರ ಜೊತೆ ನಾನ್ ಮಾತಾಡ್ತಿರೋದಪ್ಪ, ನೀನ್ ಮಾತಾಡೋ ಗಡ್ಸಿದ್ರೆ ಮಾತಾಡು ಅಂತ ಅವ್ರ ಕೈಲಿ ಫೋನ್ ಕೊಡು.
ಹ್ಮ್ ಹ್ಮ್ ಹ್ಮ್
ಅವ್ರೇನು ನೀನ್ ಮಾತಾಡಲ್ಲ, ಅವ್ನ್ ಯಾರೋ ಮಾತಾಡ್ಬೇಕು ಇವ್ನ್ ಯಾರೋ ಮಾತಾಡ್ಬೇಕು ಅಂದ್ರೆ ಅಲ್ಲಿ ಬಂದಿರೋ ಯಾರೋ ಡಮ್ಮಿ ಪೀಸ್ ಅನ್ಕೊಂಡು ಉಗಿದ್ ಬಿಸಾಕಷ್ಟೇ.
ಹ್ಮ್ ಅದೇ ಇಲ್ಲ ಇದಾರೆ, ಲೌಡ್ ಸ್ಪೀಕರ್ ಕೊಟ್ಟಿದ್ದೀನಿ, ಕೇಳಿಸ್ಕೊತಾ ಇದಾರೆ ಎಲ್ಲ ಮಾತಾಡೋಗಂತ ಬಾಸ್ ಮಾತಾಡ್ತಾರಂತೆ.
ನಾನೇ ಅದಕ್ಕೆ ಓಪನ್ ಆಗಿ ಹೇಳ್ತಾ ಇರೋದು ಈಗ.
ಡಮ್ಮಿನ ಏನಪ್ಪ ತೋರ್ಸೋಣ, ತೋರ್ಸ್ ತೋರ್ಸ್ಕೊಂತೀವಿ. ಈಗ ಆಫೀಸ್ ಮಾಡ್ತೀವಿ, ಬಾಸ್ ಮಾಡೋಣ, ಬಾಸ್ ಮಾಡ್ ಬಾಸ್ ಬಾಸ್ ಮಾಡೋರೆ ಬಂದ್ ಮಾಡ್ ಬಾಸ್ ಮಾಡ್ಕೊಂಡು
ಏನಣ್ಣ? ಏಯ್ ಬಾಸ್ ಮಾತಾಡೋನು ನಿನ್ ಬಾಸೆ ಹುಡಿಕೊಂಡ್ ಬರ್ಬೇಕಲ್ಗೆ, ನೀವೆಲ್ಲ ಬರೋದು.
ಅಣ್ಣ ಬೆಳಗ್ಗೆ ಹೋಗಿ ಮೂರ್ ಅವರ್ ಕಾಯ್ದಿರೋದು ಬಾಸ್ ಹತ್ರ ಮಾತಾಡಕ್ಕೆ ಬರ್ತಾ ಇಲ್ಲ.
ಚೇಲ ಚೇಲಗಳ ನೀವೆಲ್ಲ, ನೀವೆಲ್ಲ ಚೇಲಗಳೇನಪ್ಪ? ಅವ್ನ ಯಾರೋ ಹೇಳ್ಕಟ್ ಕಳ್ಸೋನಲ್ಲ ಅವ್ನು ಚೇಲಗಳ ನೀವು? ಆ
ಚೇಲ ಚೇಲ ಏನಂತ ಹೇಳ್ಕೊಂತೀವಿ.
ಒಂದ್ ಚೇಲ ಒಂದ್ ಬಿಡು, ನಿಮ್ ಬಾಸ್ನ ಕಳ್ಸೋ, ಅವ್ನ್ ಯಾವನ್ ಹೇಳ್ ಕಳ್ಸವ್ನೆ ಅವನ್ನ ಕಳ್ಸೋ.
ಫೋನ್ ಮಾಡಪ್ಪ ನೀನು.
ನೀನ್ ಯಾರು ಡ್ರೈವರ್ನ ಫಾಲೋ ಮಾಡೋದಕ್ಕೆ? ಅವ್ನಿಗೆ ಏನಾದ್ರು ಡ್ರೈವರ್, ಆ ಡ್ರೈವರ್ಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ
ನೀನ್ ನನ್ಗೆ ಹೇಳೋದಕ್ಕೆ, ನೀನ್ ಯಾರಪ್ಪ ನನಗೆ ಹೇಳೋದಕ್ಕೆ?
ಡ್ರೈವರ್ ಅಸೋಸಿಯೇಷನ್ ನಂಬರ್ ಅಣ್ಣ.
ಹೇಳ್ತೀನಿ ಕೇಳು, ಆ ಡ್ರೈವರ್ಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ
ನಮ್ಗೇನ್ ಬರ್ಲಿ ಬಿಡು.
ನಮ್ಗ್ ಪ್ರಾಬ್ಲಮ್ ಆದ್ರೆ ಅವರೇ ಬರೋದು. ಹಾ ನಾನ್ ಅವ್ರಿಗೆ ಹೇಳ್ತಾ ಇರೋದು ಹಿಂಗ್ ಹಿಂಗೆಲ್ಲ ಮಾಡ್ತಾವ್ರೆ ಅಂತ.
ಫೋನ್ ಫೋನ್ ಹಾಕೊಡು. ಸ್ಟೇಷನ್ ಸ್ಟೇಷನ್ ಮಾಡೋದು ಅಷ್ಟೇ,
ಏನ್ ಸ್ಟೇಷನ್ ಮಾಡೋದನ್ನ ನಾವ್ ಮಾಡತ್ತ ಮಾಡ್ತೀವಿ.
ಹಾ, ಮಾಡ್ಕೊಡ್ರು.
ಹಾ ಇಪ್ಪತ್ ಸಾವಿರ ಡ್ರೈವರ್ ಯೂನಿಯನ್ ಅವ್ರೆ ಅಧ್ಯಕ್ಷರ ಜೊತೆ ಹೆಂಗ್ ಮಾತಾಡ್ತಾರೆ, ಅವ್ರ ಹೆಂಗ್ ಮಾತಾಡ್ತಾರೆ ಹೇಳ್ರಿ.
ಲೇ ಲೇ ಅಪ್ಪಿ, ಲೇ ಅಪ್ಪಿ, ಈ ಆಡಿಯೋ ಈ ಆಡಿಯೋ ಕ್ಲಿಪ್ ನ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿಸ್ತೀನಿ.
ಹಾ ಅಣ್ಣ ಹೇಳಿ. ಹಾ ಅಣ್ಣ ಇದೆ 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 ವಿಡಿಯೋ ಇದೆ, ಆಡಿಯೋ ಇದೆ, ಇವ್ರು ಮಾತಾಡೋದೆಲ್ಲ ರೆಕಾರ್ಡ್ಗಳಿದೆ ನನ್ನ ಹತ್ರ.
ನಿನ್ ನಿನ್ಗೆ ಏನಾದ್ರು ತೊಂದ್ರೆ ಆಯ್ತು ಅಂದ್ರೆ ಹೇಳ್ತೀನಿ ಕೇಳು, ಹೇಳ್ತೀನಿ ಕೇಳು. ಅಲ್ಲ ಅದಾದ್ಮೇಲೆ ಅವ್ರ ಬಾಸ್ ಹತ್ರ ಮಾತಾಡಾದ್ಮೇಲೆ ಅವ್ನ ರಿಯಾಕ್ಷನ್ ಹೆಂಗಿರ್ತದೆ ನೋಡ್ಕೊಂಡು ಆ ವಿಡಿಯೋ ಅಪ್ಲೋಡ್ ಮಾಡೋದು ಮಾಡೋದು ಸೆಕೆಂಡ್ರಿ ಅದು.
ಹಾ ಹಾ
ಇವಾಗ ನಿನ್ಗೇನಾದ್ರು ಇವ್ರ ಕಡೆ ಏನೋ ತೊಂದ್ರೆ ಆಗ್ತದೆ ಅಂದ್ರೆ ಹೇಳ್ತೀನಿ ಕೇಳು, ಹೇಳ್ತೀನಿ.
ತೊಂದ್ರೆ ಏನಣ್ಣ, ತೊಂದ್ರೆ ಏನು ಇಲ್ಲ. ಹಾ
ಈ ಆಡಿಯೋ ಕ್ಲಿಪ್ ನ ಅಪ್ಲೋಡ್ ಮಾಡಿ ಎಫ್ ಬಿಲ್ ಹಾಕಿ ಬಿಟ್ಟಿರ್ತೀನಿ.
ಹಾ
ನಿಮ್ ಸಣ್ಣ ತೊಂದ್ರೆ ಆದ್ರೂ ಈ ಟ್ರಾವೆಲ್ಸ್ ಮತ್ತೆ ಆ ಟ್ರಾವೆಲ್ಸ್ ಸಂಬಂಧಪಟ್ಟಿರೋ ಸೈಟ್ ಇನ್ಚಾರ್ಜ್, ಸೂಪರ್ವೈಸರ್, ಅಡ್ಮಿನ್ ಇವ್ರುಗಳು ಅನ್ನೋ ರೀತಿಲಿ ಆಗಿರ್ಲಿ ಬಿಟ್ಟಿರು.
ಹಾ ಹ್ಮ್ ಹ್ಮ್ ಸರಿ ಅಣ್ಣ ಆಯ್ತು.
ನಾ ಇದು ಹಾಕ್ತೀನಿ, ಎಫ್ ಬಿಗ್ ಹಾಕಿಸ್ತೀನಿ, ನೋಡೋಣ.
ಹ್ಮ್
ನಿಮ್ಮ ಟ್ರಾವೆಲ್ಸ್ ಓನರ್ ವರ್ಗು ಈ ಆಡಿಯೋ ಕ್ಲಿಪ್ ರೀಚ್ ಆಗುತ್ತೆ ನನ್ ಪ್ರಕಾರ. ಯಾಕೆಂದ್ರೆ ನನ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ ಅಲ್ಲಿ ತುಂಬಾ ಜನ ಟ್ರಾವೆಲ್ಸ್ ಓನರ್ಗಳೇ ಫ್ರೆಂಡ್ ರಿಕ್ವೆಸ್ಟ್ ಅಲ್ಲಿ ಇರೋದು.
ಹ್ಮ್ ಹ್ಮ್ ಇದಾರೆ ಇದಾರೆ ಅಣ್ಣ, ಓನರ್ ಇದಾರೆ, ಸಂತೋಷ್ ಸರ್ ಅಂತ ತುಂಬಾ ಒಳ್ಳೆಯವರು.
ಹಾ ಈಗ ಆಯ್ತು, ಇವಾಗ ಈ ಆಡಿಯೋ ಕ್ಲಿಪ್ ಅಪ್ಲೋಡ್ ಆದ್ರೆ ಅವ್ರವರ್ಗು ರೀಚ್ ಆಗ್ತದೆ.
ಬಟ್ ಅವ್ರ ಹತ್ರ ಬಿಡ್ತಿಲ್ಲ ನಮ್ನ ಮಾತಾಡಕ್ಕೆ. ಹಾ
ಆಮೇಲೆ ನಿಮ್ಗೆ ಯಾರ ಸಮಸ್ಯೆಗಳು ಹುಡ್ತಾ ಇದಾರೆ ಅವ್ರನ್ನ ಕರ್ಸಿ ಅವರೇ ಕ್ಯಾಕರ್ಸ್ ಮಕ್ಕುಗಿ ಅಂತ ಕೆಲಸ ಆಗ್ತದ್ ಬಿಡು.
ಹ್ಮ್ ಹ್ಮ್ ಸರಿ ಅಣ್ಣ ಆಯ್ತು.
ಯಾವ ಟ್ರಾವೆಲ್ಸ್ ಅದು?
V T T mobility ಅಂತ ಅಣ್ಣ, ಇಲ್ಲಿ ಕೆಂಪಾಪುರದಲ್ಲಿದೆ.
ಓಕೆ ಆಯ್ತು. ಅದ್ರಲ್ಲಿರೋ ಅದ್ರಲ್ಲಿರೋರು ಯಾರ್ಯಾರು ನೀವು ಈ ತರ ಪ್ರಾಬ್ಲಮ್ ನ ಸೃಷ್ಟಿ ಮಾಡ್ಬಿಟ್ಟಿರೋದು?
ಇದ್ರಲ್ಲ ಇವರು ವಿಜಯ್ ಸರ್ ಅಂದ್ಬಿಟ್ಟು ಅವ್ರ ಆಫೀಸಲ್ಲಿ ಯಾರೋ ನನಗ್ ಗೊತ್ತಿಲ್ಲ ಅವರು, ನಾನು ಫಸ್ಟ್ ಟೈಮ್ ಇವತ್ತೇ ನೋಡಿರೋದು ಅವ್ರನ್ನ.
ಹಾ
ಒಂದಿಬ್ರು ಬೈಕ್ ಅಲ್ಲಿ ನಾನು ಎಲ್ಲಿ ನಿಲ್ಲಿಸ್ತೀನೋ ಅಲ್ಲಲ್ಲಿಗೆ ಬರ್ತಾವ್ರೆ ಗಾಡಿ ಎತ್ಕೊಂಡು. ಜಿ ಪಿ ಎಸ್ ಇನ್ನೂ ಹಂಗೆ ಇದೆ ಗಾಡಿಲಿ, ಟ್ರ್ಯಾಕ್ ಮಾಡೋದು ಹುಡಿಕೊಂಡ್ ಬರೋದು.
ಹ್ಮ್ ಹಾ, ನಿನ್ ಹತ್ರ ಇರೋ ವಿಡಿಯೋನ ಎಲ್ಲಾರು ಹಾಕ್ಸ್ಬಿಡ್ತಾನೆ, ಇಲ್ಲ ಲೇಬರ್ ಡಿಪಾರ್ಟ್ಮೆಂಟ್ ಹೋಯ್ತಾನೆ ಅಂತ.
ಹಾ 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 ಅದೇನೆ ನಾನ್ ಅದಕ್ಕೆ ಹೇಳಿದೀನಿ ಅಣ್ಣ, ನಾವು ಇದು ಲೇಬರ್ ಆಫೀಸ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ಸ್ಬಿಟ್ಟು ಮತ್ತೆ ಆ ಕಂಪ್ನಿಗೆ ಮೈಲ್ ಹಾಕ್ಸೋಣ ಅನ್ಕೊಂಡಿದೀನಿ ಅಣ್ಣ.
ಹ್ಮ್ ಆಯ್ತು, ಇವಾಗ ನಿನ್ನ ಅಲ್ಲಿ ಎಷ್ಟ್ ಜನ ಅಟ್ಯಾಚ್ ಡ್ರೈವರ್ಗಳಿದಾರೆ ಇನೋವಾದವರು, ಅವ್ರ ಹತ್ರ ಎಲ್ಲ ಮಾತಾಡ್ ನೋಡು.
ಹ್ಮ್. ಹಾ.
ಅವರೆಲ್ಲ ಬಂದ್ರೆ ಫಸ್ಟ್ ಓನರ್ ಹತ್ರ ಹೋಗಿ ಮಾತಾಡ್ರಿ.
ಹ್ಮ್.
ಓನರ್ ಒಳ್ಳೆ ರೀತಿಲಿ ಸ್ಪಂದಿಸಿದ್ರೆ ಓಕೆ, ಇಲ್ಲ ಅಂದ್ರೆ ಕಂಪ್ನಿ ಇಶ್ಯೂ ಮಾಡ್ರಿ.
ಹ್ಮ್. ಹ್ಮ್.
ಕಂಪ್ನಿ ಅವ್ರು ವೆಂಡರ್ಶಿಪ್ ಕ್ಯಾನ್ಸಲ್ ಮಾಡ್ತಾರ, ಅವಾಗ ಬುದ್ಧಿ ಬರ್ತದೆ. ಆಮೇಲೆ ತಗೊಂಡು ಎಲ್ಲ ಲೇಬರ್ ಡಿಪಾರ್ಟ್ಮೆಂಟ್ ಹಾಕ್ರಿ.
ಅಷ್ಟೇ ಅಷ್ಟೇ ಅಣ್ಣ. ಹಾ ಅಷ್ಟೇ ಅಣ್ಣ.
ಅವ್ನ್ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಕೊಂಡ್ ಕೂತ್ಕೊಳ್ಳಿ ಟ್ರಾವೆಲ್ಸ್ ಓನರ್, ಅವಾಗ ಗೊತ್ತಾಯ್ತದ ಅವ್ನಿಗೆ.
ಹ್ಮ್ ಮೊನ್ನೆ ಆಗಿದೆ ಒಂದು, ಅದೇ ನಮ್ ಕಂಪ್ನಿಲೇ ಟ್ರಾವೆಲ್ಸ್ ಆಗಿದೆ ಒಂದು, ಸನ್ ಟ್ರಾವೆಲ್ಸ್ ಅಂತ.
ಹ್ಮ್
ಹೇಳ್ದೆ ಕೇಳ್ದೆ ಗಾಡಿಗಳು ಒಂದ್ ಮೂವತ್ ಗಾಡಿ ಕಿತ್ತಾಕ್ಬಿಟ್ರಣ. ಅವ್ರು ಹೋಗ್ಬಿಟ್ಟು ಮಾರ ಕಂಪ್ನಿಗೂ ಮೈಲ್ ಹಾಕ್ಬಿಟ್ಟು ಇದಕ್ಕೂ ಮೈಲ್ ಹಾಕ್ಬಿಟ್ಟವ್ರೆ ಏನೋ, ಲೇಬರ್ ಲೇಬರ್ ಕಾರ್ಡ್ಗೂ ಹಾಕ್ಬಿಟ್ಟು ಹೆವಿ ಪ್ರಾಬ್ಲಮ್ ಆಗ್ಬಿಟ್ಟೈತಿ ಇವಾಗ.
ಹ್ಮ್ ಮಾಡ್ಬೇಕು. ಇಲ್ಲ ಇಲ್ಲ, ಹಂಗೆ ಮಾಡ್ಬೇಕು. ಹಂಗ್ ಮಾಡಿದ್ರೇನೆ
ಹಿಂಗ್ ನಮ್ದ್ರಲ್ಲೂ ಸುಮಾರು ಗಾಡಿ ಕಿತ್ತಾಕ್ಬಿಟ್ರಣ ಮೊನ್ನೆ. ಹೇಳ್ದೆ ಕೇಳ್ದೆ ಗಾಡಿಗಳು ತಗೊಳೋದು, ಹೇಳ್ದೆ ಕೇಳ್ದೆ ಗಾಡಿ ಕಿತ್ತಾಕೋದು.
ಯಾರು ನೋಡ, ಅವ್ರ ಯಾರೋ ಡ್ರೈವರ್ಗಳು ಆ ಕೆಲಸ ಮಾಡೋರಲ್ಲ, ಅದು ಬುದ್ಧಿವಂತರ ಲಕ್ಷಣ. ಬೇರೆ ಡ್ರೈವರ್ಗಳು ಅವ್ರ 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 ಯಾರು ಬೇರೆ ಬೇರೆ ಡ್ರೈವರ್ಗಳು ಯಾರು ಆ ಕೆಲಸಗಳು ಮಾಡಲ್ಲ.
ಅವ್ರೆ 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 ಎಲ್ಲ ಅವ್ರೆ, ಅವ್ರು ಕಿತ್ತಾಕಿರೋರೆಲ್ಲ ಜೊತೆಲಿ ಅವ್ರೆ. ಕರ್ಸ್ಬಿಟ್ ಮಾಡ್ತೀನಣ್ಣ.
ಯಾವನಿಗೆ ಬೇಕು ಬಿಡಲೇ ಹೇಳೋ ಹಾಳಾಗೋಲಿ ಅಂದ್ಬಿಟ್ಟು ಹೋಯ್ತಾ ಇರ್ತಾರ ಅವ್ರು.
ಹ್ಮ್ ಹ್ಮ್ ಹ್ಮ್.
ಹ್ಮ್ ಹ್ಮ್
ಸರಿ ಅಣ್ಣ, ಆಯ್ತು. ಇಲ್ಲೇ ಅವ್ರ ಏನ್ ಆಫೀಸ್ಗೆ ಹೋಗ್ಬೇಕಂತೆ, ಹೋಗ್ತೀನಣ್ಣ.
ಆಯ್ತು, ಎಲ್ಲ ಎಲ್ಲಾದ್ರೂ ಹೋಗ್ಲಿ, ನಿಂಗ್ ತೊಂದ್ರೆ ಆದ್ರೆ ಆ ಕೆಲಸ ಮಾಡು.
ಹ್ಮ್. ಹ್ಮ್ ಹ್ಮ್ ಸರಿ ಅಣ್ಣ, ಆಯ್ತು.
ಹ್ಮ್, ಓಕೆ.
ಓಕೆ.